ಹೇಳ್ತೀನಿ.
ಏನ್ರಿಪ್ಪ ಇನ್ನೊಂದು?
ಕಾಶಿ ಪಟ್ಟಣದೊಳಗ ಕಬೀರದಾಸ.
ಹೌದು ಹೌದು.
ನೋಡ್ರಿ, ಮತ್ತೆ ಅದ ಯಾಕೆ ಹೇಳ್ತಾನಂದ್ರಿ, ಅದನ್ನು ಶರಣರ ಚರಿತ್ರೆನೆ.
ಹಾ.
ತಾವು ಲಕ್ಷ್ಯ ಕೊಡ್ರಿ. ಕಾಶಿ ಒಳಗ ಕಬೀರದಾಸ ಹುಲ್ಲು ಝೋಪಡಿ ಒಳಗ ಭಜನಿ ಮಾಡ್ತಿದ್ದ.
ಹೌದು. ಏನು ಹುಲ್ಲು ಜೋಪಡಿ ಒಳಗ?
ಲಕ್ಷ್ಯ ಕೊಡ್ರಿ, ಇದು ಬಹಳ ಒಳ್ಳೆ ದೃಷ್ಟಾಂತದಣ. ಏ ನೀವಿದ್ರಿಪ್ಪ?
ಹಾ.
ಏ ಹುಡುಗ್ರೆ, ತಮ್ಮ ಮಕ್ಕೋರಿಗೆ ಗದಲ ಮಾಡಬೇಡ್ರಿ.
ಹಾ, ಹಚ್ಕೊಂಡ್ ಮಕ್ಕಳ.
ನನ್ನ ಮನಸ್ಸು ಹಾಳು ಮಾಡಬೇಡ್ರಿ, ಇಷ್ಟೇ ದಯವಿಟ್ಟು ಹೇಳ್ತೀನಿ ನಿಮಗೆ. ಕಾಶಿ ಒಳಗ ಕಬೀರದಾಸ ಹುಲ್ಲು ಝೋಪಡಿ ಒಳಗ ನಾಲ್ಕು ಮಕ್ಕಳಿಗೆ ಕರ್ಕೊಂಡು ಎರಡು ಪಂತಿರಿ ಅವನು.
ಹಾ.
ಐದು ಹೊತ್ತು ನಮಾಜ, ಮಿಕ್ಕಿದ ಸಮಯದೊಳಗ ಹರಿಧ್ಯಾನ.
ಹಾ. ಹೌದು ಹೌದು.
ಅಂದ್ರೆ ಪಾಂಡುರಂಗನ ಭಜನಿ ಮಾಡ್ತಿದ್ದ.
ಭಜನಿ ಮಾಡ್ತಿ ಮಿಕ್ಕಿ ಟೈಮ್.
ಅವನು ಗುಡಿಸಲು ಮಗ್ಗಲದೊಳಗೆ ಒಬ್ಬಾಕಿ ವೇಷಿ ಹೆಣ್ಮಗಳು ಮನಿ ಇತ್ತು.
ಹಾ ಹಾ.
ವೇಷಿ ಅಂದ್ರೆ ತಿಳಿತಲ್ರಿ?
ಹೌದು ಹೌದು.
ಸೂಕ್ಷ್ಮದೊಳಗೆ ತಿಳ್ಕೊಳ್ರಿ.
ಹೌದು.
ವೇಷ ಹೆಣ್ಮಗಳಂತ ತಮ್ಮ ಎಲ್ಲರಿಗೂ ಗೊತ್ತದ.
ಹೌದಾ.
ಆ ವೇಷಿ ಹೆಣ್ಮಗಳ ಮನಿ ಇತ್ತು. ರಾತ್ರಿ 9 ಗಂಟೆ ಇತ್ತು. ಇದ್ದಿದ್ದ ಮನೆ ಅಂತ ತಂಗಳ ತುಕಡಿ ಅಂತ ಎಂತ ಆನಂದಲೇ ಊಟ ಮಾಡಿ ನಾಲ್ಕು ಮಕ್ಕಳು ಕಬೀರ ಮತ್ತು ಕಬೀರನ ಹೆಂಡತಿ ಹರಿಭಜನಿ ಪ್ರಾರಂಭ ಮಾಡಿದ್ರು.
ಹೌದು. ಹೌದು.
ವಿಠಲ ವಿಠಲ ಪಾಂಡುರಂಗ ವಿಠಲ ರಾಮ ಭಜನಿ ಮಾಡ್ಲಕತ್ರು.
ವಿಠಲ. ಹಾ ಹಾ.
ಈ ವೇಷ ಮನೆಗೆ ಊರ್ ಗೌಡು ಬಂದ್ರಿ.
ಹಾ ಹಾ ಹಾ.
ವೇಷಿ ಮನೆಗೆ ಊರ್ ಗೌಡ್ರಿ.
ಹಾ, ಗೌಡ್ರ ರೀ.
ನಿಮ್ಮ ಕಡೆ ಇಲ್ರಿಪ್ಪ ಗೌಡ್ರು, ಮತ್ತೆ ನೋಡ್ರಿ.
ನಮ್ಮ ಕಡೆ ಅದಾರ.
ನಮ್ಮ ಕಡೆ ಗೌಡ್ರು. ಬಂದ ಕೂಡಲೇ ಇದು ಕಿರಿಕಿರಿ ಐತ್ರಿ ಆಕಿಗೆ.
ಹಾ.
ನಿಮಗೆ ಫಾಸ್ಟ್ ಹೇಳ್ತೀನಿ, ಸಮಯ ಭಾಳ ಆತದ ತಿಳ್ಕೊಂಡು.
ಹೌದು.
ವೇಷಿ ಮನೆಗೆ ಬಂದ, ಇದು ಅವ್ರಿಗೆ ಕಿರಿಕಿರಿ ಆಗ್ಲಕತ್ತು.
ಹಾ.
ಕೇಳ್ದ, ಮೈ ತೇರೆ ಸಾತ್ ಆನಂದ್ ಸೆ ಮಿಲ್ನಾ ಕರಾಯ ತಾ, ಏ ಕೋನ್ ಹೈ ಪಾಗಲ್ ಅನ್ನವ.
ಹಾ ಹಾ.
ಏ ಕ್ಯಾ ಕಬೀರ್ ಅಲ್ಲಿ ಹಿಂದಿನೇ ರೀ ಕಾಶಿ ಒಳಗೆ.
ಹಾ.
ಏ ಕೋನ್ ಹೈ ಪಾಗಲ್ ಅನ್ನವ.
ಹೌದು.
ಆಕಿ ಅಂದಳು, ಕ್ಯಾ ಕರ್ನಾ ಜಿ ಅಂದಳಕಿ.
ಹೌದು.
ಏನು ಮಾಡೋದ್ರಿ, ಪ್ರತಿನಿತ್ಯ ನನಗೆ ಸಾಕ್ ಸಾಕು ಮಾಡ್ಯಾನ, ಏನೂ ಕೆಲಸ ಇಲ್ಲ, ಬರೇ ಹರಿ ಭಜನಾ ಮಾಡ್ತಾನ್ರಿ. ನೀವರೇ ಊರ್ ಗೌಡ್ರಿದ್ದೀರಿ, ಅವನಿಗೆ ಏನಾದರೂ ಶಿಕ್ಷೆ ಕೊಡ್ರಿ ಗೌಡ್ರ ಅಂತೇಳಿ.
ನಿದ್ದೆನೆ ಮಾಡಿಕೊಡಲ್ಲ ಈಗ ನಮಗರಿ.
ಆ ವೇಷಿ ಹೆಣ್ಮಗಳು ಗೌಡಗೆ ಹೇಳಿದ್ರು.
ಹೌದು. ಹೌದು.
ನಿಮಗೊಂದು ಮಾತು ಹೇಳ್ತೀನಿ ರೀ.
ಏನ್ರಿಪ್ಪ?
ಗೌಡನ ಕತಿ ಒತ್ತಾಟಿ ಬಿಡ್ರಿ.
ಹಾ.
ನಾಯಿ ಅಂದ್ರೆ ನಾಯಿ ಇಟ್ಟು ಸಿಟ್ಟಿರ್ತದ್ರಿ, ಅಂತ ಸಮಯದೊಳಗೆ ಅನ್ಸಂಗಿಲ್ಲ ಅದು.
ಅಂಜುದಿಲ್ರಿಪ್ಪ.
ಒಬ್ಬ ಕವಿ ಹೇಳ್ತಾನ.
ಹಾ.
ಸರ್, ನೀವು ನಾವೆಲ್ಲ ಇವು ಶ್ಲೋಕ ಹೇಳಾನ ಎಟ್ರೆ ಕಲ್ತಿರ್ಬೇಕಂತ ಹಿಂಗೆ ಅಂತ ತಪ್ಪು ತಿಳ್ಕೊಳ್ರಿ.
ಹೌದು.
ಭಾಳ ದಿನ ಸರ್ವಿಸ್ ಆಗ್ಯದ, ನಾ ಕಲ್ತಿಲ್ಲ. ಇದು ಪೆನ್ ಏನಾದ್ರು ಮಂದಿಗೆ ಬರ್ಲಿಕ್ಕೆ ಇಷ್ಟಿನ ಇಷ್ಟೇ.
ಹಾ.
ನಮ್ಮ ಹುಡುಗರದು ಬರಿತಾವ.
ಮಂದಿ ತೋರ್ಸಕ್.
ಹಾ, ಮಂದಿಗೆ ತೋರಿಸ್ಲಕ್ ವಾಚ್ ಕಟ್ಕೊಂಡಿನಿ.
ಹೌದು.
ಒಬ್ಬ ಕವಿ ಹೇಳ್ತಾನ.
ಏನತ್ತ?
ಕಾಮಾತುರಾಣಾಂ ನಾ ಭಯ ನಾ ಲಜ್ಜೆ.
ಹೌದಾ?
ಯಾವನ ತೆಲಿಗೆ ಕಾಮ ಏರಿರ್ತದ ನೋಡ್ರಿ, ಕಾಮ ಅನ್ನುವಂಥದ್ದು ಒಂದು ಪಿತ್ತ, ನಿಮ್ಗೆಲ್ಲರಿಗೆ ಅನುಭವ ಅದ.
ಹಾ ಹೌದು.
ಯಾವ ಮನುಷ್ಯಾಗ ಕಾಮ ಏರಿರ್ತದ ಅವನಿಗೆ ನಾಚಿಕೆನೂ ಇಲ್ಲ ಅವರೂ ಇಲ್ಲತ್ ನೋಡ್ರಿ.
ಹೌದಾ?
ನಾ ಹೇಳಿದಲ್ರಿ, ಇದು ಕವಿಗಳು ಹೇಳಿದ ಮಾತ್ರಿ.
ನಾಚಿಕೆನೂ ಇಲ್ಲ, ಅಬ್ರನೂ ಇಲ್ಲೇ.
ಈ ಎರಡೂ ಸುತ್ತೇ ಹೋಗಿರ್ತಾನ್ರಿ ಅವ.
ಹೌದು
ಯಾವಾಗ ವೇಷಿ ಹೆಣ್ಮಗಳು ಹಿಂಗ ಅಂದಳು, ಚೋಡ್ ಸಾಲಕ್ಕು ಜಲಾಕ್ ಚೋಡ್ ಹೆಂಗ ಅಂದವ.
ಹೌದು. ಹಾ
ಇಟ್ಟೇಕಲ ಆ ಮಗನಿಗೆ ಸುಟ್ಟು ಬಿಡ್ತೀನಿ ಅಂದ.
ಹಾ, ಕಂಪನಿ ಗುಡಿಸಲಾನೆ ಸುಟ್ಟು ಬಿಡ್ತೀನಿ ಒಂದು.
ಹೋದ. ಏ ಅಣ್ಣ ಹಂಗೆ ಗಾಳಿ ಮಾಡಬೇಡ ಯಪ್ಪ, ಎಟ್ ಚಂದ ಕೇಳಕತ್ತಾರ, ಸುಮ್ ಕೂಗ್ ಹೊಡೆದ್ರ ಐತೇನು.
ಖುಷಿ ಖುಷಿ ಬರ್ಲತ್ತ ಅವ್ರಿಗೆ.
ಆಯ್ತು ಬಿಡ್ರಿ, ಈ ಕಡೆ ಈ ಕಡೆ ಲಕ್ಷ ಕೊಡ್ರಿ. ಯಪ್ಪ ಬಡಗಿ ಹೇಳ್ಬೇಡ್ರಿ, ಬಡಗಿ ಹತ್ರ ಕೆಲಸ ಕೇಳ್ತದ.
ಹಾ
ಕೇಳ್ರಿ ಈ ಕಡೆ, ಆ ಕಡೆ ನೋಡೇ ಬೇಡ್ರಿ ನೀವು ಯಾರು, ಈ ಕಡೆ ನೋಡ್ರಿ ನನ್ನ ಕಡೆ.
ಹಾ, ಶಾಂತ ಕೂತಾಡ್ರಿ ಗಡಿ ಅದು.
ಯಾವಾಗ ವೇಷಿ ಹೆಣ್ಮಗಳ ಮಾತು ಕೇಳ್ದ ಪಾಪಿ ಗೌಡ ಬಂದು ಕಬೀರ್ ಹೇಳ್ತಾನೆ, ಏ ಕಬೀರ್ ಬೇಟಾ ತೇರಾ ಭಜನ್ ಬಂದ್ ಕರೋ ಅಂದ.
ಹೌದು. ಹಾ ಹೌದು.
ತೇರಾ ಭಜನ್ ಹಮಾರೆ ಕೋ ತಕ್ಲೀಫ್ they ರಹಾ ಹೈ ಬೇಟಾ, ತೇರಾ ಭಜನ್ ಬಂದ್ ಕರೋ ಅಂದ.
ಹಾ ಹಾ
ಮಗನ ನೀ ಮಾಡು ಭಜನಿ ನಮಗ್ ತೊಂದರೆ ಕೊಡ್ಲಿಕತ್ತದ, ಬಂದ್ ಮಾಡು ಅಂದಾಗ, ಅಚ್ಚಾ ಬಾಬಾ ಬಂದ್ ಕರೆಂಗೆ, ಜಾವ್ ಪಾಟೀಲ್ ತೊಮ್ಮೈ ಬಂದ್ ಕರ್ತಾ ಅಂತ ಹೇಳಿ ಬಿಟ್ರಿ.
ಹಾ ಹಾ ಹೌದು.
ಬಿಟ್ಟ ಯಥಾ ಪ್ರಕಾರ ಮರುದಿವಸ ಮತ್ತು 9 ಗಂಟೆಕ ಗೌಡ ಬಂದ. ಈ ಕಡೆ ಕಬೀರನ ಭಜನಿ ಪ್ರಾರಂಭ ಆಯ್ತು.
ಹಾ ಹಾ, ಮತ್ತೆ ಚಾಲು ಇತ್ತು. ಹೌದು
ಹೇಳಲಿಲ್ಲ ಕೇಳಲಿಲ್ಲ ಕಾಮಾತೂರ್ನಾಗಿರುವಂಥ ಪಾಪಿ ಏನು ಮಾಡ್ದ, ಆಗಿನ ಕಾಲಕ್ಕೆ ಘಾಸ್ಲೇಟ್ ಇರ್ತಿತ್ತು, ಡೀಸೆಲ್ ಪೆಟ್ರೋಲ್ ಇರ್ಲಿಲ್ರಿ ಆಗ.
ಹೌದು ಹೌದು.
ಆಗಿನ ಕಾಲಕ್ಕೆ ಘಾಸ್ಲೇಟ್ ಇರ್ತಿತ್ತು. 10 ಲೀಟರ್ ಘಾಸ್ಲೇಟ್ ತಂದ. ಆ ಪಾಪ ಬಡುವಾಗಿರುವಂಥ ಕಬೀರ್ನ ಗುಡಿಸಲಕ್ಕೆ ಸುತ್ತೆಲ್ಲ ಆ ಘಾಸ್ಲೇಟ್ ಸುರುವಿ ಕಬೀರ್ನ ಗುಡಿಸಲಕ್ಕೆ ಕಡ್ಡಿ ಕೊರೆದು ಬೆಂಕಿ ಹಚ್ಚಿಬಿಟ್ಟ ಪಾಪ.
ಕಡ್ಡಿ ಕೊರದು. ಹಾ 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 ಹೌದು.
ಬೆಂಕಿ ಹಚ್ಚವ, ಬೆಂಕಿ ಹಚ್ಚವ, ಧಗ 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 ಉರ್ಯಾಕತ್ತು, ಧಗ ಧಗ ಉರ್ಯಾಕತ್ತು.
ಹಾ
ಆ ಸಾತ್ವಿ ಶಿರೋಮಣಿಯಾಗಿರುವಂಥ ಕಬೀರ್ನ ಹೆಂಡತಿ ಹೇಳ್ತಾಳ, ಸ್ವಾಮಿ
ಹಾ
ये क्या हो रहा है, ये कौन आग लगाया है, बच्चा सब जल जाएगा, हम बाहर चलो जाएंगे, ये क्या हुआ आज, ಇವತ್ತೇನಾಯ್ತು, ನಮ್ಮ ಮಕ್ಕಳು ಸುಡ್ತಾವ ಸ್ವಾಮಿ, ಇದು ಏನು ಅನಾಹುತ ಅಂದಾಗ, ಆಯ್ತು ಹೊರಗೆ ಹೋಗಾನ ತಿಳ್ಕೊಂಡು 4 ಮಕ್ಕಳ ಕೈ ಹಿಡ್ಕೊಂಡು ಒಳಗ ಶೀರಿ ನೇಯ್ತಿದ್ರಿ ಅವರು.
ಹಾ ಹೌದು. ಹಾ ಹಾ ಹೌದು ಹೌದು.
ಅವರು ಬಟ್ಟಿ ನೇಯ ಕಾಯಕರಿ ಸರ್, ಅವರು ಕಬೀರು ಬಟ್ಟಿ ನೇಯ್ತಿದ್ರು.
ಹಾ ಹಾ
ಬಟ್ಟಿ ಅದಾವ ಹರಿತ ಸುಡ್ತಾವ, ಕಾಳದಾವ ಜ್ವಾಳದಾವ ಸುಡ್ತಾವ ಅನ್ನೋದು ಏನೂ ಇರ್ಲಿಲ್ರಿ ಸಂತರಿಗೆ. ಅದಕ್ಕೆ ಅವರಿಗೆ ಸಂತರಂದ್ರು.
ಹೌದು.
ಮಕ್ಕಳ ಕೈ ಹಿಡ್ಕೊಂಡು ಹೊರಗೆ ಬಂದ್ರು. ಹೊರಗೆ ಬಂದು ಹಿಂಗೆ ತಿರುಗಾಡ್ತಿದ್ರು. ಈಕಿ ಬಂದಳ್ರಪ್ಪ ಮಾರಾಣಿ.
ಹಾ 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 ಗೌಡನು.
ಯಾವಾಕಿ? ಬೆಂಕಿ ಹಚ್ಚಲಕ್ಕೆ ಹೇಳ್ದಾಕಿ ವೇಷಿ ಹೆಣ್ಮಗಳು.
ಹಾ
ಇಟ್ಟೋತನ ಸುಟ್ಟು ಭಸ್ಮ ಆಗಿರ್ಬೇಕು ತಿಳ್ಕೊಂಡು ಕೈ ಕಟ್ಕೊಂಡು ಮಾಡ್ಯಾದ ಮೇಲೆ ಏರ್ ನಿಂತು ನೋಡ್ತಿದ್ಳು.
ಹೌದು.
ಕಬೀರ, ಕಬೀರ್ನ ಹೆಂಡತಿ, ಕಬೀರ್ನ ಮಕ್ಕಳು.
ಹಾ. ಹೌದು.
ಏನ್ ಮಾಡ್ತಿರ್ಬೇಕ್ರಿ?
ಏನು ಮಾಡ್ತಿದ್ರಿಪ್ಪ ಬೆಳಕನಾಗ?
ಆ ಸುಟ್ಟಿದ ಗುಡಿಸಲಕ್ಕೆ ಸುತ್ತ ಹಾಕಿ ವಿಠಲ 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 ಅಲ್ಲಕತ್ತೀವತ್ರಿ.
ಭಜನಿ ಮಾಡ್ಲಕತ್ತಿದ್ರು.
ನೀವು ಭಜನೆ ಮಾಡ್ತೀರಿ?
ಹಾ.
ನಿಮ್ಮ ಕಡೆ ರಾಯಬಾಗದಾಗ ಮನೆಗೇನೆ ಸುಡ್ತಂದ್ರೆ ಏನು ಮಾಡ್ತೀರಿ ನೀವು?
ಹಾ.
ಸುಮ್ಮನೆ ಬಗ್ಗೆ ಕೇಳ್ತೀನಿ. ಆ ಏನು ಮಾಡ್ತೀರಿ ಹಲಪಣ? ಮೊನ್ನೆ ಮೊನ್ನೆ ನಂದು ಒಂದು 3 ಎಕರೆ ಕಬ್ಬು ಸುಡ್ತ್ರಿ.
ಹಾ.
ಆ ಕಬ್ಬು ಸುಟ್ಟಿದ ಪೆಟ್ಟು ನೋಡ್ರಿ, ನಂದು ಗಂಟ್ಲು ಸುಟ್ಟ.
ಹೌದು.
ಅಲ್ಲಿ ಹಿಡಿದು ಇಲ್ಲಿ ತನಕ ಕಡೆ ಇಂಥ ಮಂದಿ ನಾವು. ನಮ್ಗೆ ಹೆಂಗೆ ದೇವ್ರ ವಶ ಆತ ನಮ್ಮತ್ತೆ ಅದೇ ಪೆಟ್ಟ. ಹಾ, ಯಾಕ ನಾವು ಇಂಥ ಜನ.
ಹೌದು.
ಆದ್ರೆ ಕಬೀರದಾಸ ಸುತ್ತ ಹಾಕಿ ಭಜನ ಮಾಡ್ಲಕತ್ತಿದ್ದ. ಈಕಿ ವೇಷಿ ಹೆಣ್ಮಗಳು ಹಣಿ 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 ಬಡ್ಕೊಂಡ್ಳು. ಇವಕರ್ ಬಾಯಾಗ ಮಣ್ಣು, ಇವು ತಲಿ ಕೆಟ್ಟೆ ಸಾಧು ಆಗಿರ್ತಾವ.
ಹೌದು.
ಏ ಹುಚ್ಚಿ, ಮನಿ ಸುಟ್ಟದು ಒಳ ಕಾಳವ ಅರ್ಬಿ ಅವ ಹೊರಗೆ ತೆಗಿ, ಒಂದ್ ಸ್ವಲ್ಪ ಮಂದಿ ಕರಿ, ಸುಡ್ಲಕತ್ತದೋ, ಸುಡ್ತಂದ್ರೆ ಎಲ್ಲಿ ಇರ್ತಿ ಅಂತೇಳಿ ವೇಷಿ ಅಂದಾಗ ಒಬ್ಬ ಶ್ರೇಷ್ಠ ಸಂತ ಆಗಿರುವಂತ ಕಬೀರದಾಸ ಬಂಧುಗಳು ಏನ್ ಹೇಳ್ಬೇಕ್ರಿ?
ಹೌದು. ಹಾ. ಏನ್ ಹೇಳಿದ್ರಿಪ್ಪ?
ಎಂಥ ಸುಂದರ ಮಾತು ಹೇಳ್ಯಾನ್ರಿ.
ಹಾ.
ಯವ್ವಾ ತಾಯಿ, ಪ್ರತಿನಿತ್ಯ ನಾ ಭಜನಿ ಹ್ಯಾಂಗ್ ಮಾಡ್ತಿದ್ ಗೊತ್ತದೇನು?
ಹೌದು. ಹೌದು.
ಸ್ವಲ್ಪ ಎಣ್ಣೆ ಹಾಕಿ ಒಂದು ಸಣ್ಣ ದೀಪ ಹಚ್ಚಿ ಅದರ ಸುತ್ತ ಕೂತು ನನ್ನ ಹೆಂಡ್ರ ಮಕ್ಕಳಿಗೆ ತಗೊಂಡು ಭಜನಿ ಮಾಡ್ತಿದ್ದ ತಾಯಿ.
ಹಾ. ಹೌದು. ಇವತ್ತ
ಇವತ್ತು ಪರಮಾತ್ಮ ಪಾಂಡುರಂಗ ನನಗ ಅಪಾರ ಬೆಳಕು ಕೊಟ್ಟಾನು, ಸುತ್ತ ಹಾಕಿ ಭಜನೆ ಮಾಡ್ತೇನೆ ತಾಯಿ, ನೀನು ಬಾ ಭಜನೆ ಮಾಡಕತ್ತಿ ಅಂದ.
ಹೌದು.
ಇಂಥದ್ ಬೇಕಲ್ರಿ.
ಹಾ ಹಾ.
ಅವಾಗ ದೇವರ ಯಾರ ಪಾಲ, ದೇವರ ಯಾರ ಪಾಲ?
ಹಾ.
ಧಗ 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 ಉರ್ಯಾಕತ್ತಿತ್ತು. ಎಲ್ಲಿದೋ ಗಾಳಿ ಬಿಡುತ್ತು, ಸುಂಟ್ರ ಗಾಳಿ ಹತ್ತತ್ತೀವಲ್ಲ, ಸುಂಟ್ರ ಗಾಳಿ ಬಿಡುತ್ತು.
ಹೌದು.
ಸುತ್ತ ಹಾಕಿ ಇವನಂಗೇನು ಹಾಕಿದೇನು ಝೋಪಡಿ ಇತ್ತತ್ತೀರಿ?
ಹಾ ಹಾ.
ಆಕೆ ಮನ್ಯಾಗೇನು ಎರಡು ಸೊಲಿಗೆ ಕಾಳಿದ್ದು ಅತ್ತೀರಿ?
ಹಾ ಹೌದು.
ಈ ರಾಯಬಾಗ್ ಅಂತ ಊರೇ ಬೋಳ್ಸಿದಳಕ್ಕಿ ಮಾಡ್ಯಾ ಕಟ್ಕೊಂಡಿಳ್ದು.
ಹೌದಾ? ಹಾ.
ಈಗಿನ ಹಂಗೆ ಸ್ಲಾಪ್ ಇರ್ಲಿಲ್ಲ.
ಹೌದು.
ಆಗಿನ ಕಾಲಕ್ಕೆ ಏನಿದ್ದು ರೀ?
ಹಾ ಹಾ.
ಸಾಗುನಿ ಕಟ್ಟಿಗೆ ಮನಿ.
ಹೌದೌದು, ಜಂತಿ ಮನಿ.
ಈಕಿ ಮನಿಗೆ ಹತ್ಕೋತ್ರಿಪ್ಪ ಅದು.
ಹೌದು.
ಏ ಸಾಧು, ಈಕಿ ಬಬ್ಬಿ ಶುರು ಆಯ್ತು ನೋಡ್ರಿ ಅಲ್ಲಿಂದ.
ಹಾ.
ಏ ಸಾಧು, ಏ ಪಾಗಲ್, ತೇರಾ ಜಲೆ ತೋ ಜಲ್ನೆ they ರೇ, ಮೇರಾ ಭಿ ಜಲ್ ರಹಾ ಹೈ ರೇ ಪಾಗಲ್, ಬುಲಾ ರೇ ಲೋಗೋ ಬೋಲಕತ್ತಲಕಿ.
ಹೌದು. ಹಾ. ಹೌದು.
ಏ ಹುಚ್ಚ, ನಿಂದು ಸುಡುದಲ್ದೆ ನಂದು ಸುಡ್ಲಕತ್ತೋ, ಅದನ್ನ ಆರ್ಸೋ ಕಬೀರ ಅಂದಾಗ ಪಾಪಿ ಆಗಿರ್ತಕ್ಕಂಥ ಹೆಣ್ಣು ಮಗಳಿಗೆ ಕಬೀರದಾಸ್ ಒಂದು ಮಾತು ಹೇಳ್ತಾನ, ತಾಯಿ
ಹೌದು. ಹಾ.
ನಾ ಹಚ್ಚಿನೇನು, ನಾ ಹಚ್ಚಿನೇನು, ನಿನಗಿಟ್ಕೊಂಡವ ಬಂದು, ನಿನಗಿಟ್ಕೊಂಡು ಗೌಡ ಬಂದು ನನ್ನ ಮನೆ ಸುಟ್ಟಾನ, ನನಗಿಟ್ಕೊಂಡವ ಬಂದು ನಿನ್ನ ಮನೆ ಸುಟ್ಟಾನ.
ಹಾ ಹಾ. ಹೌದು. ಹಾ. ಹೌದು. ಹಾ.
ನನಗಿಟ್ಟುಕೊಂಡ ಪಾಂಡುರಂಗ ನಿನ್ನ ಮನೆ ಸುಟ್ಟಾನ, ನಾ ಏನು ಮಾಡ್ಲಿ ಅಂದಳಕಿ.
ಹೌದು. ಹೌದು.
ನಿಂದು ತ್ವಾಡೆ ಐತು ಸುಡ್ಲಕತ್ತೋ, ನಾ ಏನು ಮಾಡ್ಲಿ, ಬಾ ನನ್ನ ಸಂಗನಾಗ ಭಜನಿ ಮಾಡೋಣಂದ.
ಹೌದು.
ಕರ್ಕೊಂಡು ಭಜನಿ ಮಾಡ್ದ.
ಹಾ ಹಾ.
ಬೆಂಕಿ ಹಚ್ಚದವರು ದಿಕ್ಕಪಾಲಾಗಿ ಸತ್ತರ್ರಿ ಸರ.
ಹಾ. ಹೌದು.
ಬೆಂಕಿ ಹಚ್ಕೊಂಡವರು ಶಾಶ್ವತಾಗಿ ಉಳಿದ್ರು. ಆ ವೇಷಿ ಹೆಣ್ಮಗಳ ಮುಂದೆ ಏನಾದಳತ್ತ ಕೇಳಿದ್ರ, ಕಬೀರದಾಸನ ಜೊತೆ ಕೂಡಿ ಆಕಿನೂ ಒಬ್ಬಕ್ಕಿ ಶ್ರೇಷ್ಠ ಸಂತ ಆಗಿ ಹೋದಳತ್ತೇಳಿ ಪಂಢರಪುರ ಚರಿತ್ರೆ ಒಳಗೆ ಬರ್ತದ ಬಂಧುಗಳೇ.
ಹೌದು.
ಬೆಂಕಿ ಹಚ್ಕೊಂಡವರು ಶ್ರೇಷ್ಠ.
ಹೌದು, ಬೆಂಕಿ ಹಚ್ಕೊಂಡವ್ರು ಶ್ರೇಷ್ಠ.
ಹಿಂಗಂತ ನನ್ನ ವಾದದ.
ಹೌದು. ಹೌದು.
ನಿಮ್ಮೆಲ್ಲರ ಮನಸ್ಸ ನಾವು ನೀವು ಕೂಡಿ ವಿಚಾರ ಮಾಡಿದೆವು, ನಾನೇ ಹೇಳಿಲ್ಲ.
ಹೌದು.
ನಾ ಹೇಳಿನಂದ್ರೆ ನೀವು ಕೇಳಿರಿ. ಅದಕ್ಕೆ ಇದರೊಳಗೆ ಎಷ್ಟು ಸತ್ಯ ಐತಿ, ಎಷ್ಟು ತಪ್ಪೈತಿ ಅನ್ನುವಂಥ ತಾವೆಲ್ಲ ಅದನ್ನು ತಿದ್ಕೊಳ್ರಿ.
ಹೌದು.
ಪ್ರಕಾಶ್ ಎಷ್ಟು ಸತ್ಯ ಹೇಳಿದ, ಪ್ರಕಾಶ್ ಇದರೊಳಗೆ ಎಷ್ಟು ತಪ್ಪು ಹೇಳಿದ ಅನ್ನುವಂಥ ತಾವೇ ಅದನ್ನು ನಿರ್ಣಯ ಕೊಡ್ರಿ ನೀವು ಮತ್ತು ನಮ್ಮ ಅಳಗವಾಡಿ ಸರ್ ಅವರು. ಅದಕ್ಕೆ ಈಗ ಮಾತು ಭಾಳ ಆಗ್ತಾವ ಬಂಧುಗಳೇ. ಬೆಂಕಿ ಹಚ್ಕೊಂಡು ಅವ್ರ ಜಗತ್ತಿನೊಳಗೆ ಭಾಳ ಶ್ರೇಷ್ಠ ಅದಾರ. ಇನ್ನೂ ಭಾಳ ಚರಿತ್ರೆಗಳದಾವ, ಇನ್ನೂ ಭಾಳ ಭಾಳ ಕತಿ ಅದಾವ.
ಹೌದು.
ಮುಂದಿನ ಸಂಧಿಗೆ ಮತ್ತು ಬಾಕಿ ಇಟ್ಕೊಂಡು ಮಾತಾಡೋಣಂತ ನಂದೊಂದು ವಿನಂತಿ ಅದ.
ಹೌದು. ಏನ್ರಿಪ್ಪ?
ನಮ್ಮ ಜೊತೆ ಇವತ್ತ ಒಂದು ಬಾಯಿ ಸಂಘ, ಹೆಣ್ಮಗಳ ಸಂಘದ, ಯಾಕಂದ್ರೆ ಈಗಿನ ಕಲಾವಂತರು ಹೆಂಗಾರ ಅಂದ್ರೆ ನಾನು ನೋಡ್ತೀನಿ ಅವರೆಲ್ಲ ಯೂಟ್ಯೂಬ್ನಾಗ, ಅವ್ರ ಹೆಸರು ಹೇಳಂಗಿಲ್ಲ.
ಹೌದು ಹೌದು. ಹೆಣ್ಣು ಮಗಳ ಸಂಘ. ಹಾ.
ಹೆಸರು ಹೇಳಿದ್ರೆ ಮತ್ತೆ ನಮ್ಮ ಮನೆಗೆ ಬರ್ತಾರ.
ಹೌದು. ಹೌದು.
ಆ ಹುಡುಗಿ, ಈ ಹುಡುಗಿ, ಆಕಿ ಈಕಿ ಸೊಸಿ ಮೇಡಮ್ಮ ಹಿಂಗೆಲ್ಲ ಮಾತಾಡ್ತಾರ.
ಹಾ. ಹಾ. ಹಾ.
ಯಾಕಂದ್ರೆ ಶಿವಸ್ಥಾನದೊಳಗೆ ನಿಂತು ನಮಗೂ ಮೂರ್ನಾಲ್ಕು ಮಂದಿ ಅಕ್ಕಂಗ್ಯಾರ ತಿಳ್ಕೋಬೇಕು.
ಹೌದು.
ನಮ್ಮ ಜೊತೆ ಅಕ್ಕಿ ಒಬ್ಬಾಕಿ ಪಾಪ ಬಾಲಕಿ ಹೆಣ್ಮಗಳಂದ್ರೆ ಶಿವಸ್ಥಾನ ಸೇವೆ ಮಾಡ್ತಾಳಂದ್ರೆ ಇದೇ ಒಂದು ಪುಣ್ಯ ಅಂತ ತಿಳ್ಕೋಬೇಕು.
ಹೌದು.
ನಿಮಗೊಂದು ಮಾತು ಹೇಳ್ತೀನಿ, ನನಗೆ ಮಾತಾಡ್ಲಿಕ್ಕೆ ಬಿಡಿಸ್ರಿ ಖರೆ, ನನಗೆ ಮಾತಾಡ್ಲಿಕ್ಕೆ ಬಿಡಿಸ್ರಿ.
ಹೌದಾ?
ಯಾಕ, ನಾ ಒಬ್ಬ ಗಂಡಸ ಮಗ ಇದ್ದೀನಿ, 25 ವರ್ಷ ಆಯ್ತು ನನಗೆ ಇವತ್ತು 36 ವರ್ಷ.
ಹೌದು.
25 ವರ್ಷಿಗೆ ನಾ ಕಲ್ತಿಲ್ಲ ಅಂದ್ರು ದೊಡ್ಡವ್ರ ಜೊತೆ ಒಡನಾಟದ, ಪ್ರತಿನಿತ್ಯ ಕತಿ ಕೇಳ್ತೀನಿ, ಪ್ರತಿನಿತ್ಯ ಮಠದೊಳಗೆ ಸಾಧುಗಳು ಸೇವೆ ಮಾಡ್ತೀನಿ. ನಾ ಮಾತಾಡೋದು ಭಾಳ ದೊಡ್ಡದಲ್ಲ.
ಹೌದು.
25 ವರ್ಷ ಆಯ್ತು, ಹಾಡ್ಲಕತ್ತ 14 ವರ್ಷ ಆಯ್ತು ಖರೆ.
ಹಾ.
ಆದರೂ ಅವರಿಗೂ ಕೂಡ ಒಂದಿಷ್ಟು ಮಾತಾಡ್ಲಕ್ಕ ಅವಕಾಶ ಮಾಡಿ ಕೊಡ್ರಿ ಅನ್ನುವಂಥ ಮಾತು ಹೇಳಿ ತಾಯಿಂದರ ನಿಮ್ಮ ಮ್ಯಾಲ ಭಾಳ ಒಳ್ಳೆ ಪದ ಹಾಡಿ ನಾ ಖ್ಯಾಲಿ ಮುಗಿಸ್ತೀನಿ. ಈಗ ಕಾಣಿಕೆ ಶಿವಕರಿಸಿ ತಾಯಿಂದರ ಮೇಲೆ ಪದ್ಯ ಹಾಡ್ತಾರೆ.